ವಿಶ್ವಕರ್ಮ ಸಮಾಜ ಸಂಸ್ಥೆಯ ಸರ್ವ ಸದಸ್ಯರ ಕಾರ್ಯಕಾರಿ ಮಂಡಳಿಯ ಸದಸ್ಯರ ಸಭೆ. ಪಟ್ಟಣದಲ್ಲಿ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆಗಳು ನೋಂದಣಿ ಕಾಯ್ದೆ 1360ರ ಕಲಂ ಪ್ರಕಾರ ಒಂದು ಸಂಘವನ್ನು ಸ್ಥಾಪಿಸಲು ಇಚ್ಛಿಸಿದ್ದು, ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡಿಕೊಂಡು ಚರ್ಚಿಸಿ ಶ್ರೀ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ಆಲಮೇಲ ಅಂತ ನಾಮಕರಣ ಮಾಡಿ ಸಭೆಯಲ್ಲಿದ್ದವರ ಒಪ್ಪಿಗೆ ಮೇರೆಗೆ ಸರ್ವಾನುಮತದಿಂದ ठರಾವು ಪಾಸು ಮಾಡಲಾಯಿತು. ಸೂಚಕರು ಶ್ರೀ ಪ್ರಕಾಶ್ ಬಾಳಪ್ಪ ಪತ್ತಾರ, ಅನುಮೋದಕರು ಶ್ರೀ ಈರಣ್ಣ ಪತ್ತಾರ. ಸಂಘಕ್ಕೆ ಈ ಕೆಳಕಂಡವರನ್ನ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಲಾಗಿತ್ತು. ಗೌರವಾಧ್ಯಕ್ಷರಾಗಿ ಸದಾನಂದ ಗಣಪತಿ, ಅಕ್ಕಲಕೋಟಿ ಅಧ್ಯಕ್ಷರಾಗಿ ಕಾಳೇಶ್ವರ ಈರಣ್ಣ ಪತ್ತಾರ, ಅಧ್ಯಕ್ಷರಾಗಿ ಪತ್ತಾರ, ಉಪಾಧ್ಯಕ್ಷರಾಗಿ ಮಲ್ಲಪ್ಪ ಮೋನಪ್ಪ ಬಡಿಗೇರ, ಕಾರ್ಯದರ್ಶಿಯಾಗಿ ವಿಜಯಕುಮಾರ್ ಗಣಪತಿ ಅಕ್ಕಲಕೋಟಿ, ಸದಸ್ಯರಾಗಿ ಪ್ರಕಾರ ಬಾಳಪ್ಪ ಪತ್ತಾರ, ನಾಗಪ್ಪ ವಿಶ್ವನಾಥ್ ಪತ್ತಾರ, ಈರಣ್ಣ ಶಂಕರಪ್ಪ ಪತ್ತಾರ, ಈರಣ್ಣ ಮೋನಪ್ಪ ಬಡಿಗೇರ, ಪ್ರಭಾಕರ್ ಕಾಶಿನಾಥ್ ಪೊದ್ದಾರ, ಮಹಾದೇವ ಮಲಕಪ್ಪ ಪತ್ತಾರ, ರವಿಕಾಳಪ್ಪ ಪತ್ತಾರ, ಮಹದೇವ ಸಿದ್ದಣ್ಣ ಸುತಾರ, ಚನ್ನಪ್ಪ ಶಂಕರ ಬಡಿಗೇರ ಇವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು ಎಂದು ಅಶೋಕ್ ಬಡಿಗೇರ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಮೌನೇಶ್ವರ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ಸನ್ಮಾನವನ್ನ ಮಾಡಲಾಯಿತು. ಅಶೋಕ್ ಬಡಿಗೇರ್ ಶಿಕ್ಷಕರು ಸ್ವಾಗತಿಸಿದರು. ಪ್ರೊಫೆಸರ್ ಗಂಗಾಧರ್ ಪತ್ತಾರ್ ನಿರೂಪಣೆಯನ್ನ ಮಾಡಿದರು ಹಾಗೂ ವಿಶ್ವಕರ್ಮದ ಸಮಾಜದ ಹಿರಿಯರು, ಮುಖಂಡರು ಭಾಗವಹಿಸಿದರು. ವರದಿ ರೇವಣಸಿದ್ದಯ್ಯ ಹಿರೇಮಠ್, Mtvnewskannada.
One star falls into the sky. The sun.